ಬಸವಣ್ಣ ಒಂದು ತಾರತಮ್ಯವಿಲ್ಲದಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತ ಹನ್ನೆರಡನೇ ಶತಮಾನದ ಬಹುದೊಡ್ಡ ದಾರ್ಶನಿಕ ಅಂತಕ್ಕಂಥದ್ದು ನಮಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ ಅಂತೇಳಿ. ಬಂಧುಗಳೇ, ನಾವು ಇವತ್ತಿನ ದಿನಮಾನದಲ್ಲಿ ನಿಂತು ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಅದ್ಭುತವಾದಂತ ಪ್ರಗತಿಪರವಾದಂತ ಚಿಂತನೆ ಹರಿಕಾರ ನಮ್ಮ ಜಗಜ್ಯೋತಿ ಬಸವೇಶ್ವರ ಅಂತಕ್ಕಂಥದ್ದು ಇದೆಯಲ್ಲ, ಅದು ಅತ್ಯಂತ ಅಭಿಮಾನದ ಸಂಗತಿ ಅಂತೇಳಿ. ಒಂದು ಪೂರ್ಣ ಪ್ರಮಾಣದ ಆಂದೋಲನ, ಪೂರ್ಣ ಪ್ರಮಾಣದ ಚಳುವಳಿ, ಪೂರ್ಣ ಪ್ರಮಾಣದ ಕ್ರಾಂತಿ ಆಗ್ಲಿಕ್ಕೆ ಇಂಬು ಕೊಟ್ಟಂತ ಬಹುದೊಡ್ಡದಾದಂತ ಶಕ್ತಿ ಅಂದ್ರೆ ಆ ಬಸವಣ್ಣ ಅಂತಕ್ಕಂಥ ಮಹಾನ್ ಮಾನವತಾವಾದಿ ಅಂತೇಳಿ. ಪ್ರಾಯಶಃ ಬಸವ ಜಯಂತಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ಅಬ್ಬರಿಸಿ ಬೊಬ್ಬಿರಿದು ಆ ಸದ್ದಿನಲ್ಲಿ ಅದು ಮಾಯವಾಗ್ತಕ್ಕಂಥದ್ದಲ್ಲ. ಜಯಂತಿಯ ಅರ್ಥವೇ ಒಂದು ಹುಟ್ಟುವಿಕೆ ಅಂತೇಳಿ. ಪ್ರಾಯಶಃ ಎಲ್ಲರ ಜಯಂತಿನ ಆಚರಣೆ ಮಾಡಲ್ಲ, ಯಾರು ತನಗಾಗಿ ಅಲ್ಲ, ಲೋಕಕ್ಕಾಗಿ, ಲೋಕಸೇವೆಗಾಗಿ ನಿರತರಾದಂಥ ಸಾರ್ಥಕವಾದಂಥ ಬದುಕಿದ ಬದುಕಿದಂತ ಮಹಾನ್ ದಾರ್ಶನಿಕರ ಜಯಂತಿಯನ್ನು ಮಾತ್ರ ಆಚರಣೆ ಮಾಡ್ತೇವೆ. ಆತ್ಮೀಯ ಎಲ್ಲ ಬಸವ ಬಂಧುಗಳಿಗೆ, ಶರಣ ಬಂಧುಗಳಿಗೆ ಚಟ್ನಳ್ಳಿ ಮಹೇಶ್ ಮಾಡ್ತಾ ಇರ್ತಕ್ಕಂಥ ತುಂಬ ಹೃದಯದ ಪ್ರಣಾಮಗಳು. ಬಂಧುಗಳೇ, ಇವತ್ತು ವಿಶೇಷವಾದಂಥ ದಿನದಲ್ಲಿ ನಮ್ಮ ಐಸಿರಿ ಟುಡೇಯ ಯೂಟ್ಯೂಬ್ ಚಾನಲ್ ಮುಖೇನ ನಿಮ್ಮನ್ನು ಸಂಪರ್ಕ ಮಾತಾಡ್ತಾ ಮಾಡ್ತಾ ಇರ್ತಕ್ಕಂಥದ್ದು, ನಿಮ್ ಜೊತೆ ಮಾತನಾಡ್ತಿರ್ತಕ್ಕಂಥದ್ದು ಅತಿ ಖುಷಿ ಸಂಗತಿ ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರೆ, ಹೇಳಿ ಕೇಳಿ ಇವತ್ತು ಬಸವ ಜಯಂತಿಯ ವಿಶೇಷವಾದಂಥ ಕಾರ್ಯಕ್ರಮ ಅಂತೇಳಿ ಕರ್ನಾಟಕ ಸರ್ಕಾರ ಯಾವ ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದೆ. ಪ್ರಾಯಶಃ ಯಾವ ಬಸವಣ್ಣ ಒಂದು ತಾರತಮ್ಯವಿಲ್ಲದಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತ ಹನ್ನೆರಡನೇ ಶತಮಾನದ ಬಹುದೊಡ್ಡ ದಾರ್ಶನಿಕ ಅಂತಕ್ಕಂಥದ್ದು ನಮಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ ಅಂತೇಳಿ. ಬಂಧುಗಳೇ, ನಾವು ಇವತ್ತಿನ ದಿನಮಾನದಲ್ಲಿ ನಿಂತು ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಅದ್ಭುತವಾದಂಥ ಪ್ರಗತಿಪರವಾದಂಥ ಚಿಂತನೆ ಹರಿಕಾರ ನಮ್ಮ ಜಗಜ್ಯೋತಿ ಬಸವೇಶ್ವರ ಅಂತಕ್ಕಂಥದ್ದು ಇದೆಯಲ್ಲ, ಅದು ಅತ್ಯಂತ ಅಭಿಮಾನದ ಸಂಗತಿ ಅಂತೇಳಿ. ನೋಡಿ, ಇವತ್ತು ನಾವೇನ್ ಮಾತಾಡ್ತಿದ್ದೇವೆ, ಕಂದಾಚಾರ ಅಂತಕ್ಕಂಥದ್ದು, ಮೌಢ್ಯ ಅಂತಕ್ಕಂಥದ್ದು, ಇಂಥ ಅರ್ಥರಹಿತವಾದಂತ ಆಚರಣೆಗಳಿಗೆ ವಿದಾಯ ಹೇಳಿ ಸಮಷ್ಟಿ ಬದುಕಿನ ಒಳಿತಿಗೆ ಹೋರಾಟ ಮಾಡಿ, ಆ ಮುಖೇನ ಮಾನವೀಯ ಸಂಬಂಧಗಳನ್ನ ಗಟ್ಟಿಗೊಳಿಸಿ ಹದಗೆಟ್ಟಂತ ಬದುಕಿಗೆ ಒಂದು ಭರವಸೆಯನ್ನು ತುಂಬಿ ಒಂದು ಸಮಾಜ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಹೊರಟಂತ ಬಸವಣ್ಣನವರ ಆ ಅದ್ಭುತವಾದಂತಹ ಕ್ರಾಂತಿಕಾರಿ ಧೋರಣೆ ಏನಿದೆ, ಪ್ರಗತಿಪರವಾದಂತಹ ಧೋರಣೆ ಇದೆ, ಪ್ರಾಯಶಃ ಜಗತ್ತಿನಲ್ಲಿ ಕೂಡ ಇನ್ನೆಂದೂ ಕೂಡ ಈ ರೀತಿ ಆಗಿಲ್ಲ ಅಂತೇಳಿ ನಂದಾದ್ರೂ ಕೂಡ ಭಾವನೆ ಅಂತೇಳಿ. ಆ ಬಸವಣ್ಣನವರ ನೇತಾರತ್ವದಲ್ಲಿ ನಡೆದಂತಹ ಕ್ರಾಂತಿ ಇದೆಯಲ್ಲ, ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ನಿಂತು ಮಾತಾಡ್ತೇವೆ ಅಂತ ಶಬ್ದ ಪ್ರಯೋಗ ಮಾಡ್ತೇವೆ. ಸಮಾಜವ ಸಮಾಜವಾದ ಅಂತಕ್ಕಂಥದ್ದು, ಸಮತಾವಾದ ಅಂತಕ್ಕಂಥದ್ದು, ಇಲ್ಲ ಸಮಾನತೆ ಅಂತಕ್ಕಂಥದ್ದು, ಜಾತ್ಯತೀತತೆ ಅಂತಕ್ಕಂಥದ್ದು, ಏನೆಲ್ಲ ಮಾತಾಡ್ತೀವಲ್ಲ, ಎಲ್ಲ ಅಂಶಗಳ ಬಗ್ಗೆ ಒಂಬೈನೂರು ವರ್ಷಗಳ ಹಿಂದೆ ಮಾತಾಡಿದವರು ವಚನಕಾರರು ಅಂತೇಳಿ, ಮಾತಾಡಿದವರು ಬಸವಣ್ಣವರು ಅಂತೇಳಿ, ಮಾತನಾಡಿದಂತೆ ಬದುಕಿದವರು ಬಸವ ಬಸವಣ್ಣವರು ಅಂತೇಳಿ. ಪ್ರಾಯಶಃ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ನೈತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಸ್ತರದಲ್ಲೂ ಕೂಡ ಒಂದು ಪೂರ್ಣ ಪ್ರಮಾಣದ ಆಂದೋಲನ, ಪೂರ್ಣ ಪ್ರಮಾಣದ ಚಳುವಳಿ, ಪೂರ್ಣ ಪ್ರಮಾಣದ ಕ್ರಾಂತಿ ಆಗ್ಲಿಕ್ಕೆ ಇಂಬು ಕೊಟ್ಟಂತ ಬಹುದೊಡ್ಡದಾದಂಥ ಶಕ್ತಿ ಅಂದ್ರೆ ಆ ಬಸವಣ್ಣ ಅಂತಕ್ಕಂಥ ಮಹಾನ್ ಮಾನವತಾವಾದಿ ಅಂತೇಳಿ. ಪ್ರಾಯಶಃ ಬಸವಣ್ಣನವರ ನೇತಾರತನದಲ್ಲಿ ಅಲ್ಲಿ ಅದ್ಭುತವಾದಂತ ಎಲ್ಲ ಚರ್ಚೆಗಳು ಕೂಡ ಅಲ್ಲಿ ಚರ್ಚೆಗೊಳಪಟ್ಟು ಆ ಮುಖೇನ ಇಡೀ ಒಂದು ಬದುಕಿನ ಎಲ್ಲ ಎಲ್ಲ ಸ್ತರಗಳನ್ನು ಕೂಡ ಅನುಭವದ ಎತ್ತರಕ್ಕೆ ಏರಿಸಿ ಆ ಮುಖೇನ ಆ ಸಮಸ್ಯೆಗಳನ್ನ ಸವಾಲಾಗಿ ಸ್ವೀಕಾರ ಮಾಡಿ ಆ ಸವಾಲ ಆ ಒಂದು ಸಮರ್ಪಕವಾದಂತಹ ಉತ್ತರವನ್ನು ಕಂಡುಕೊಳ್ತಕ್ಕಂಥ ಪ್ರಕ್ರಿಯೆ ಇದೆಯಲ್ಲ, ಅದು ಒಂಬೈನೂರು ವರ್ಷಗಳ ಹಿಂದೆ ಈ ನೆಲದಲ್ಲಿ ನಡೆದಿತ್ತು ಅಂತಕ್ಕಂಥದ್ದೇ ನಮಗೆ ನಿಮ್ಗೆಲ್ಲ ಅಭಿಮಾನದ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಬಸವ ಪ್ರೇರಿತ ಸಾಹಿತ್ಯದಲ್ಲಿ, ಆ ಬಸವ ಪ್ರೇರಿತವಾದಂಥ ವಚನ ಸಾಹಿತ್ಯದಲ್ಲಿ ಏನುಂಟು ಅಂತೇಳಿ ನಾವ್ಯಾರು ಕೇಳಂಗೇ ಇಲ್ಲ, ಬೇಕಿದ್ರೆ ಏನಿಲ್ಲ ಅಂತೇಳಿ ಕೇಳಬಹುದು ಅಂತೇಳಿ. ಅಲ್ಲೆಲ್ಲವೂ ಇದೆ. ಅಲ್ಲೊಂದು ಧಾರ್ಮಿಕ ಚಿಂತನೆ ಇದೆ, ಸಾಮಾಜಿಕ ಕಳಕಳಿ ಇದೆ, ಈ ಪ್ರಭುತ್ವ ರಾಜಕೀಯ ಸುಧಾರಣೆ ಆಗ್ಬೇಕು ಅಂತಕ್ಕಂಥ ಹಂಬಲ ಇದೆ, ನಿಸರ್ಗದ ಪ್ರೀತಿ ಇದೆ, ಸಂಸಾರದ ಸಹಜತೆ ಇದೆ, ಉಪಕಾರದ ಸ್ಮರಣೆ ಇದೆ, ಅಹಂ ನಿರಸನ ಅಂತಕ್ಕಂಥದ್ದಿದೆ, ಕಾಯಕದ ದೃಷ್ಟಿ ಇದೆ, ದಾಸೋಹದ ಸೃಷ್ಟಿ ಇದೆ, ಸ್ತ್ರೀಗೆ ಸಮಾನತೆ ಇದೆ, ಆ ನೊಂದವರ ದಲಿತರ ಧ್ವನಿ ಇದೆ, ಸಾಹಿತ್ಯದ ಸಿರಿ ಇದೆ. ಈಗ ನೀವು ಏನೆಲ್ಲ ಯೋಚನೆ ಮಾಡ್ತೀವಿ ಎಲ್ಲವನ್ನೂ ಕೂಡ ಅವತ್ತು ಚರ್ಚಿಸಿದ್ದಾರೆ. ಆ ಚರ್ಚೆ ಮುಖೇನ ಉತ್ತರ ಕಟ್ಟಿಕೊಟ್ಟಿದ್ದಾರೆ. ಪ್ರಾಯಶಃ ಹುಟ್ಟಿನ ಬಗ್ಗೆ ಮಾತನಾಡಿದ್ದಾರೆ, ಸಾವಿನ ಬಗ್ಗೆ ಮಾತನಾಡಿದ್ದಾರೆ, ಜಾತಿಯ ನಿರಾಕರಣೆ ಬಗ್ಗೆ ಮಾತನಾಡಿದ್ದಾರೆ, ಧರ್ಮದ ನಿಜ ಸಾಕ್ಷಾತ್ಕಾರದ ಬಗ್ಗೆ ಮಾತನಾಡಿದ್ದಾರೆ, ಹುಟ್ಟು ಸಾವಿನ ಮಧ್ಯದ ಬದುಕಿನ ಬಗ್ಗೆ ಮಾತನಾಡಿದ್ದಾರೆ. ಈಗ ನನಗನ್ಸುತ್ತೆ ಇವತ್ತು ಸಮಕಾಲೀನ ಸಂದರ್ಭದಲ್ಲಿ ನಾವೆದುರಿಸ್ತಾ ಇರ್ತಕ್ಕಂಥ ಯಾವ ಸಮಸ್ಯೆಗಳಿಗಿದೆ ಅವೆಲ್ಲವಕ್ಕೂ ಕೂಡ ಎಂಟುನೂರು ವರ್ಷಗಳ ಹಿಂದೆ ಒಂದು ಸಮರ್ಪಕವಾದಂಥ ಸಮೃದ್ಧವಾದಂಥ ಉತ್ತರವನ್ನು ಕಟ್ಟಿಕೊಟ್ಟಂತ ಮಹತ್ತರವಾದಂಥ ಶಕ್ತಿ ನಮ್ಮ ಜಗಜ್ಯೋತಿ ಬಸವಣ್ಣವರು ಅಂತೇಳಿ. ಹಾಗಾಗಿ ಅನೇಕ ವಚನಕಾರರು ಬಸವಣ್ಣವರನ್ನ ಸ್ತುತಿಸ್ತಕ್ಕಂಥದ್ದನ್ನ ಇಡೀ ಜಗತ್ತಿಗೆ ಗುರು ಅಂತಕ್ಕಂಥದ್ದು ನಾವು ನೀವು ಹೇಳ್ತಕ್ಕಂಥ ಮಾತಲ್ಲ. ಪ್ರಾಯಶಃ ಶೂನ್ಯ ಸಿಂಹಾಸನದ ಅನುಭವ ಮಂಟಪದ ಅಧಿಪತಿಗಳಾಗಿದ್ದಂಥ ಅಧ್ಯಕ್ಷ ಆಗಿದ್ದಂಥ ಅಲ್ಲಮ ಪ್ರಭುಗಳು ಕೂಡ ಬಸವಣ್ಣವ್ರ ಬಗ್ಗೆ ಇಂಥ ಮಾತನ್ನು ಹೇಳ್ತಾರೆ ಅಂತೇಳಿ. ಪ್ರಾಯಶಃ ಆ ಬಸವಣ್ಣ ಅಂತಕ್ಕಂಥವ್ರು ಏನಿದ್ದಾರೆ ಅವರು ಇಡೀ ಜಗತ್ತಲ್ಲೇ ಗುರು ಕಾಣ ಗುಹೇಶ್ವರ ಅಂತಕ್ಕಂಥ ಮಾತನ್ನ ಒಂದು ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಹಾಗಾಗಿ ಪ್ರಾಯಶಃ ಇಡೀ ಜಗತ್ತಿಗೆ ನೈತಿಕತೆಯ ಪಾಠ ಹೇಳುತ್ತ ಪ್ರಾಯಶಃ ನುಡಿ ಮತ್ತು ನಡೆಯ ಸಮನ್ವಯ ಸಿದ್ಧಾಂತವನ್ನ ಯಥಾವತ್ತಾಗಿ ಜಾರಿಗೆ ತಂದಂತ ಬಸವಣ್ಣರಿದ್ದಾರಲ್ಲ, ಅದು ನಿಜಕ್ಕೂ ಕೂಡ ಯುಗದ ಉತ್ಸಾಹ. ಆ ಪರಂಪರೆಗೆ ನಾವೆಲ್ಲ ವಾರಸುದಾರರು ಅಂತಕ್ಕಂಥದ್ದು ಕೂಡ ನಮಗೆ ನಿಮಗೆ ಅಭಿಮಾನದ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಾಸ್ತವವಾಗಿ ಬಸವ ಜಯಂತಿಯ ಆಚರಣೆ ಅಂತಕ್ಕಂಥದ್ದು ಇದೆಯಲ್ಲ ಅದೆಲ್ಲದೂ ಕೂಡ ನಮಗೆ ಆತ್ಮಾವಲೋಕನ ಎಡೆ ಮಾಡಿಕೊಡ್ಬೋದು. ಪ್ರಾಯಶಃ ಬಸವ ಜಯಂತಿ ಅಂತಕ್ಕಂಥದ್ದು ಇದೆಯಲ್ಲ ಅದು ಅಬ್ಬರಿಸಿ ಬೊಬ್ಬಿರಿದು ಆ ಸದ್ದಿನಲ್ಲಿ ಅದು ಮಾಯವಾಗ್ತಕ್ಕಂಥದ್ದಲ್ಲ. ಜಯಂತಿಯ ಅರ್ಥವೇ ಒಂದು ಹುಟ್ಟುವಿಕೆ ಅಂತೇಳಿ. ಪ್ರಾಯಶಃ ಎಲ್ಲರ ಜಯಂತಿನ ಆಚರಣೆ ಮಾಡಲ್ಲ, ಯಾರು ತನಗಾಗಿ ಅಲ್ಲ ಲೋಕಕ್ಕಾಗಿ ಲೋಕಸೇವೆಗಾಗಿ ನಿರತರಾದಂಥ ಸಾರ್ಥಕವಾದಂಥ ಬದುಕಿದ ಬದುಕಿದಂತ ಮಹಾನ್ ದಾರ್ಶನಿಕರ ಜಯಂತಿಯನ್ನು ಮಾತ್ರ ಆಚರಣೆ ಮಾಡ್ತೇವೆ. ಅಂತ ಮಹಾನ್ ದಾರ್ಶನಿಕರ ಆ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರ್ತಕ್ಕಂಥ ಬಸವ ಜಯಂತಿ ದಿನ ಒಂದು ಅದ್ಭುತವಾದಂಥ ಸಂಕಲ್ಪ ಮಾಡ್ತಾರೆ. ನಮ್ಮೊಳಗಡೆ ಒಂದು ನೈತಿಕತೆ ಜಾಗೃತವಾಗಬೇಕು. ಆ ನಮ್ಮ ಒಂದ್ ರೀತಿ ಆ ನುಡಿ ಸೂತ್ರ ಅಂತಕ್ಕಂಥದ್ದು ಯಾವ ಬಸವಣ್ಣವರು ಹೇಳ್ಕೊಟ್ಟಿದ್ದಾರೆ, ಆ ನುಡಿ ಮಾಲಿನ್ಯ ಆಗದಂತ ರೀತಿಯಲ್ಲಿ ಒಂದು ಎಚ್ಚರ ನಮ್ಮನ್ನು ಕಾಡ್ತಾ ಕಾಡ್ತಾ ಇರಬೇಕು. ನಾವ್ ಏನ್ ಮಾತಾಡ್ತೀವಿ, ಏನ್ ಮಾಡ್ತೀವಿ, ಆ ಮಾತು ಮತ್ತು ಕೃತಿಯ ಮಧ್ಯೆ ಅಂತರ ಕಡಿಮೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಜಾಗರೂಕರಾಗಬೇಕು. ಹಾಗಾಗಿ ಬಸವಣ್ಣ ಬೋಧಿಸಿದಂತ ಎಲ್ಲ ಬೋಧನೆಗಳು ಅಂತಕ್ಕಂಥದ್ದು ಏನಿದೆ ಅದು ಕೇವಲ ಬಾಳಿಗೆ ಬೇಕಾದಂತ ಯಾವ್ದೋ ಒಂದು ಸಿಂಗಾರದ ತೋರಣ ಕಟ್ತವ್ರಲ್ಲ, ಬದುಕಿನ ಸಾರ್ಥಕತೆಗೆ ಬೇಕಾದಂತ ಒಂದು ಬಂಗಾರದ ಊರ್ಣವನ್ನು ಬಡಿಸಿದವರು ಅಂತೇಳಿ. ಆ ಯಾವತ್ತೂ ಕೂಡ ಶರಣರೇನಿದ್ದಾರೆ, ಬಸವಣ್ಣವರು ಹೇಳಿದ್ದಾರೆ, ಅವರು ಕೇವಲ ನಡೆಶೂರರಾಗಿ ನುಡಿಶೂರರಾಗಿರ್ಲಿಲ್ಲ, ಅವರು ನಡೆಧೀರರಾಗಿದ್ರು ಅಂತಕ್ಕಂಥದ್ದು ಇದೆಯಲ್ಲ, ನಾವೆಲ್ಲ ಇಲ್ಲಿ ಅರಿತುಕೊಳ್ಬೇಕಾದಂತ ಮಹತ್ತರವಾದಂತ ಸಂಗತಿ ಅಂತೇಳಿ. ಇಂಥ ಸರಳವಾದಂತ ಸೂತ್ರಗಳ ಮುಖೇನ ಅವ್ರು ಹೇಳ್ತಾರೆ. ಎಷ್ಟು ಮಟ್ಟಿಗೆ ಹೇಳ್ತಾರೆ ಅಂದ್ರೆ, ಆ ನಡೆ ಮತ್ತು ನುಡಿಯ ಮಧ್ಯೆ ಸಮನ್ವಯ ಸಮನ್ವಯತೆಯನ್ನ ಸಾಧಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಅದ್ಭುತವಾದಂಥ ನುಡಿ ಸೂತ್ರಗಳನ್ನ ನಮಗೆ ಕಟ್ಟಿಕೊಟ್ಟಿದ್ದಾರೆ ಅಂತೇಳಿ. ಹಾಗಾಗಿ ಅಂತ ಅದ್ಭುತವಾದಂಥ ಎಲ್ಲ ಸೂತ್ರಗಳನ್ನು ಪಾಲಿಸ್ತಕ್ಕಂಥ ನಿಟ್ಟಿನಲ್ಲಿ, ಈ ಸಂಗ್ರಹವಾದಕ್ಕೆ ಒಂದು ರೀತಿ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥ ನಿಟ್ಟಿನಲ್ಲಿ, ತಾನಷ್ಟೇ ಬದುಕದಲ್ಲ ತನ್ನ ಜೊತೆ ಇತರರು ಬದುಕಬೇಕು ಅಂತಕ್ಕಂಥ ವಿಶಾಲ ಪ್ರಜ್ಞೆಯನ್ನ ರೂಢಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅಂತ ರಾಷ್ಟ್ರನಿಷ್ಠೆಯನ್ನ, ನಾಡನಿಷ್ಠೆಯನ್ನ, ಸಮಾಜ ನಿಷ್ಠೆಯನ್ನ ಬಯಸ್ತಕ್ಕಂಥದ್ದು ಇದೆಯಲ್ಲ, ಆ ದಿಸೆಯಲ್ಲಿ ಹೆಜ್ಜೆ ಇಡ್ತಕ್ಕಂಥದ್ದು ಇದೆಯಲ್ಲ, ಅಂತ ಗುಣಗಳು ನಮ್ಮೊಳಗಡೆ ಹುಟ್ಟಿದ್ದೆ ಆದ್ರೆ ಪ್ರಾಯಶಃ ಬಸವ ಜಯಂತಿ ಅಂತಕ್ಕಂಥ ಆಚರಣೆಗೆ ನಿಜವಾದಂಥ ಅರ್ಥ ಬರುತ್ತೆ. ಆ ಪ್ರಾಯಶಃ ಅನೇಕ ಸಂದರ್ಭದಲ್ಲಿ ನಾವು ಬಸವ ಜಯಂತಿ ದಿನ ಆಗ್ಲಿ, ಇನ್ಯಾವುದೇ ಜಯಂತಿ ದಿನ ಆಗ್ಲಿ, ನಾವು ಬಸವಣ್ಣವರಿಗೆ ಜಯವಾಗಲಿ, ಅಂಬೇಡ್ಕರ್ಗೆ ಜಯವಾಗಲಿ, ಸಿದ್ದರಾಮೇಶ್ವರಿಗೆ ಜಯವಾಗಲಿ, ಇಂತೆಲ್ಲ ಸ್ಲೋಗನ್ಗಳನ್ನ, ಜಯಕಾರಗಳನ್ನ ಹಾಕ್ತಿರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಬಂಧುಗಳೇ, ಒಂದಂತೂ ಅರ್ಥ ಮಾಡ್ಕೊಳ್ಳೋಣ, ಅಂತ ಮಹಾನ್ ಚೇತನಗಳು ಯಾವತ್ತೂ ಕೂಡ ಅದು ಜಯವಾಗಿ ಇರುತ್ತದೆ. ಪ್ರಾಯಶಃ ಅವರ ಧೋರಣೆಗಳನ್ನ, ನಿಲುವುಗಳನ್ನ ಪ್ರಪಾತಕ್ಕೆ ತಳ್ಳಿ ನಮ್ಮ ಬದುಕೊಂದು ರೀತಿ ಕೆಸರಿಗೆ ಬಿದ್ದಂತ ಸಂದರ್ಭದಲ್ಲಿ ಪ್ರಾಯಶಃ ನಮ್ಮ ಬದುಕು ಅಂತಕ್ಕಂಥದ್ದು ಇದೆಯಲ್ಲ, ಅದು ಹೆಸರಿನ ಶಿಖರಕ್ಕೆ ಇರಬೇಕು ಅಂದ್ರೆ, ಅದು ಔನ್ನತ್ಯಕ್ಕೆ ಇರಬೇಕು ಅಂದ್ರೆ, ಪ್ರಾಯಶಃ ಬಸವಣ್ಣವರು ಬೋಧಿಸಿದಂತ ಎಲ್ಲ ದಾರ್ಶನಿಕರು ಹೇಳದಂತ ಆ ನಿಲುವುಗಳೇನಿದೆ, ಆ ಜನಪರವಾದಂತ ಜೀವಮುಖಿಯಾದಂತ ಧೋರಣೆಗಳೇನಿದೆ, ಅವು ನಮ್ಮೊಳಗಡೆ ಹುಟ್ಟಬೇಕು ಅಂತಕ್ಕಂಥದ್ದೇ ಜಯಂತಿಯ ಮಹಾನಾಶಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಬಸವಣ್ಣವರಿಗೆ ಅತ್ಯಂತ ಒಪ್ಪಿಗೆ ಆಗ್ತಕ್ಕಂಥ ಒಂದು ಕವಿ ಮಾದೇವ ಬಣಕಾರ ಅವರ ಮಾತಿದೆ. ಪ್ರಾಯಶಃ ಇಡೀ ಜಗತ್ತನ್ನ ಹಿರಿಯರನ್ನಾಗಿಸಿ ತಾನು ಮಾತ್ರ ಕಿರಿಯವರು, ಎನಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ಉದಾತ್ತ ನೀತಿಯನ್ನ ಪಾಲನೆ ಮಾಡ್ಕೊಂಡು ಬಂದಂತ ಬಸವಣ್ಣವರು. ಹಾಗಾಗಿ ನಮ್ಮ ಬಣಕಾರ ಒಂದು ಮಾತು ಹೇಳ್ತಾರೆ, ಎಲ್ಲರನ್ನೂ ಹಿರಿಯರಾಗಿಸುತ್ತಾ ತಾವು ಹಿರಿಯರಾದವರು ಉಂಟು, ಎಲ್ಲರನ್ನೂ ಕಿರಿಯರಾಗಿಸುತ್ತಾ ತಾವು ಹಿರಿಯರಾದವರು ಉಂಟು, ಎಲ್ಲರನ್ನೂ ಹಿರಿಯರನ್ನಾಗಿಸಿ ತನ್ನನ್ನು ಮಾತ್ರ ಕಿರಿಯರನ್ನಾಗಿಸಿಕೊಂಡ ಬಸವಣ್ಣನಂತವರು ಈ ಜಗತ್ತಿನಲ್ಲಿ ಎಲ್ಲಿ ಹೊರತುವರ ಶ್ರೀ ಶಿವಕುಮಾರ ಪ್ರಭುವೆ ಅಂತೇಳಿ. ಆ ಪ್ರಾಯಶಃ ಈ ಕಾರಣಕ್ಕಾಗಿ ಒಂಬೈನೂರು ವರ್ಷಗಳಷ್ಟೇ ಅಲ್ಲ, ಎಲ್ಲಿವರೆಗೆ ಸೂರ್ಯಚಂದ್ರರು ಇರ್ತಾರೋ, ಎಲ್ಲಿವರೆಗೆ ಈ ಜೀವ ಸಂಕುಲ ಇರುತ್ತೋ ಅಲ್ಲಿಯವರೆಗೆ ಬಸವಬೋಧಿತವಾದಂತಹ ಮಾರ್ಗದರ್ಶನಗಳಿದೆ, ಆ ಬಸವಬೋಧಿತವಾದಂತಹ ನೀತಿ ಸೂತ್ರಗಳೇನಿದೆ ಅವು ಈ ಸಮಾಜಕ್ಕೆ ಸಮಕಾಲೀನ ಸಂದರ್ಭಕ್ಕೆ ಪ್ರಸ್ತುತ ಅಂತಕ್ಕಂಥದ್ದು ಇದೆಯಾ, ಈ ಪ್ರಸ್ತುತ ಅಂತಕ್ಕಂಥದ್ದು ಅನೇಕ ನಿಲುವುಗಳಿಂದ ನಮಗೆ ವ್ಯಕ್ತವಾಗ್ತದೆ. ಆ ಪ್ರಾಯಶಃ ಜನಪದರ ಬದುಕಿನಲ್ಲೂ ಕೂಡ ಆ ಬಸವ ನಿಲುವು ಅಂತಕ್ಕಂಥದ್ದು ಹಾಸುಹೊಕ್ಕಾಗಿ ಬಂದ ಕಾರಣಕ್ಕೋಸ್ಕರನೇ ಏನೋ ಅರಿದೇ ಇರ್ತಕ್ಕಂಥ ನಿರಕ್ಷರ ಕುಕ್ಷಿಯರಾಗಿರ್ತಕ್ಕಂಥ ಕಾಯಕನಿಷ್ಠರಾಗಿರ್ತಕ್ಕಂಥ ನಮ್ಮ ಹಳ್ಳಿಗರು ಏನಿದ್ದಾರೆ, ಗ್ರಾಮೀಣ ಜನ ಏನಿದ್ದಾರೆ, ಜನಪದರು ಏನಿದ್ದಾರೆ, ಅವರು ಕೂಡ ಬಸವಣ್ಣನನ್ನು ಸ್ಮರಿಸ್ತಾರೆ ಅಂತೇಳಿ. ಪ್ರಾಯಶಃ ಅವರ ದಿನನಿತ್ಯದ ಸಂದರ್ಭದಲ್ಲಿ ಅವರೆಲ್ಲ ತೂರ್ಬೇಕಾರೆ, ಕೇರ್ಬೇಕಾರೆ, ಕಡಸುಗ್ಗಿ ಮಾಡ್ಬೇಕಾರೆ ಆ ಸಂದರ್ಭದಲ್ಲಿ ಅವ್ರು ಬಯಸ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಆ ಬಸವಣ್ಣನ ನೆನಪನ್ನ ಅಂತೇಳಿ. ಕರುಣೆ ಬಂದರೆ ಕಾಯೋ, ಮರಣ ಬಂದರೆ ಅಯ್ಯೋ, ಕರುಣಿ ಕಲ್ಯಾಣಿ ಬಸವಣ್ಣ ಕಡೆತನಕ ಕಾಯೋ ಅಭಿಮಾನ ಅಂತಾರೆ. ಪ್ರಾಯಶಃ ಇದು ಅದ್ಭುತವಾದಂತ ಒಂದು ವ್ಯಕ್ತಿಯ ನಿಲುವುಗಳೇನಿದೆ ಅವು ಬಹು ಎತ್ತರಕ್ಕೆ ಇರ್ತವೆ, ಅವು ಅತ್ಯಂತ ಅಗತ್ಯ ಇದೆ ಅಂತಕ್ಕಂಥ ಸತ್ಯ ಗೊತ್ತಾಗ್ತಕ್ಕಂಥದ್ದೇ ಅವು ಜನಪದರನ್ನ, ಜನಪದರ ಆ ಮಟ್ಟವನ್ನ ಮುಟ್ಟಿದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಪ್ರಭಾವ ಬೀರಿದಾಗ ಅಂತಕ್ಕಂಥದ್ದು ಇದೆಯಲ್ಲ, ಇದನ್ನ ಅನೇಕ ಸಮಾಜ ಚಿಕಿತ್ಸಕರು ಒಪ್ತಾರೆ ಅಂತೇಳಿ. ಹಾಗಾಗಿ ಅಂತ ಜನಪದ ಸಮೂಹದ ಮೇಲೆ ಪ್ರಭಾವ ಬೀರಿದಂತ ಆ ಬಸವಣ್ಣ ಅಂತಕ್ಕಂಥದ್ದು ಇದೆಯಲ್ಲ, ಅದು ಖಚಿತವಾಗಿ ನಮ್ಮಲ್ಲಿ ಬರ್ಬೇಕು. ಬಣಕಾರ ಇನ್ನೊಂದು ವಚನವನ್ನು ಕುರಿತು ಬಸವಣ್ಣವ್ರ ಕುರಿತು ಈ ಮಾತನ್ನು ಹೇಳ್ತಾರೆ, ಎನ್ನ ಹಣೆ ಬರಹದಳು ಏನಾದರೂ ಇರಿಸು, ಏನಾದರೂ ಅಳಿಸು, ಬಸವನೆಂಬುದ ಮರೆಯದೆ ಸೇರಿಸು ಅಂತಾರೆ. ಅಂತಾದೊಡೆ ಉರಿ ಸಿರಿಕಾಣಯ್ಯ ಅಂತೇಳಿ. ಪ್ರಾಯಶಃ ಅದೇನಾದ್ರೂ ಆತ ಬಸವಣ್ಣ ಅಂತಕ್ಕಂಥದ್ದು ಇದೆಯಲ್ಲ, ಅದೊಂದು ರೋಮಾಂಚಕಾರಿಯಾದಂಥ ಶಬ್ದ ಅಂತೇಳಿ.
ಪ್ರಾಯಶಃ ನೊಂದಂತ ಬದುಕಿಗೆ ಸಾಂತ್ವನವನ್ನು, ಭರವಸೆಯನ್ನು ತುಂಬತಕ್ಕಂಥ ಒಂದು ಅದ್ಭುತವಾದಂಥ ಚೇತೋಹಾರಿ ಶಬ್ದ ಅಂತಕ್ಕಂಥದ್ದು, ಚೇತೋಹಾರಿ ಪದ ಅಂತಕ್ಕಂಥದ್ದು, ಜೇತೋಹಾರಿ ವ್ಯಕ್ತಿ, ಚೇತೋಹಾರಿ ಶಕ್ತಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ಇಡೀ ಜಗತ್ತು ಕಂಡುಕೊಂಡಿರ್ತಕ್ಕಂಥ ಸತ್ಯ ಅಂತಕ್ಕಂಥದ್ದು. ಪ್ರಾಯಶಃ ಯಾವ ಆ ನಾಡಿನಲ್ಲಿ ಈ ಕಂದಾಚಾರ ಅಂತಕ್ಕಂಥದ್ದು ನಿಮಗೆ ಆಶ್ಚರ್ಯ ಆಗತ್ತೆ. ಪ್ರಾಯಶಃ ಬಸವಣ್ಣವರ ದೂರದೃಷ್ಟಿ ವಿಷನ್ ಯಾವ ಮಟ್ಟಕ್ಕಿತ್ತು ಅಂದ್ರೆ, ಇವತ್ತು ಕೂಡ ಹೆಣ್ಣು ಅಂತಕ್ಕಂಥದ್ದು ಒಂದು ಶೋಷಣೆಯ ವಸ್ತು, ಅದೊಂದು ಅಡಿಗೆ ಮನೆಗೆ ಸೀಮಿತವಾದಂತಹ ವಸ್ತು ಅಂತಕ್ಕಂಥ ಭಾವನೆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂಬೈನೂರು ವರ್ಷಗಳ ಹಿಂದೆ ಸ್ತ್ರೀ ಪರವಾದಂಥ ವುಮೆನ್ ಎಂಪವರ್ ಬಗ್ಗೆ ಯೋಚನೆ ಮಾಡಿ ಅನುಭವ ಮಂಟಪದಲ್ಲಿ ಆ ಮುಖೇನ ಪ್ರಸ್ತಾಪ ಮಾಡ್ತಾ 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 ಸರಿ ಸುಮಾರು ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜನ ಮಹಿಳಾ ಬರಹಗಾರ್ತಿಯರು ಕೂಡ ತಮ್ಮ ಅನುಭವಗಳನ್ನ ಸಮರ್ಥವಾಗಿ ಅಭಿವ್ಯಕ್ತಗೊಳಿಸಲಿಕ್ಕೆ ಒಂದು ಅವಕಾಶ ಕೊಟ್ಟಂತ, ಇಂಬು ಕೊಟ್ಟಂತ ಕಾರ್ಯ ಇದೆಯಲ್ಲ, ಅದು ಬಸವಣ್ಣನವರ ನೇತಾರತ್ವದಲ್ಲಿ ನಡೀತು ಅಂತಕ್ಕಂಥದ್ದು ಇದೆಯಲ್ಲ, ಅದೇ ತುಂಬಾ ಆಶ್ಚರ್ಯಕರವಾದಂತಹ ಖುಷಿಯ ಕೊಡ್ತಕ್ಕಂಥ ಸಂಗತಿ ಅಂತಂದು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಇದನ್ನೆಲ್ಲ ಅರ್ಥಕೋಬೇಕಾಗಿದೆ. ಪ್ರಾಯಶಃ ಹಾಗಾಗಿ ಯಾವ ಪ್ರಭುಗಳು ಹೇಳ್ತಕ್ಕಂಥ ಮಾತಿದೆಯಲ್ಲ, ಶಿವ ಗುರುವೆಂದು ಬಲ್ಲಾತನೇ ಗುರು, ಶಿವ ಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಪಾದೋದಕವೆಂದು ಬಲ್ಲಾತನೇ ಗುರು, ಇಂಚಿ ಪ ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರಿತ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂರು ನಿನಗೆಯೂ ಗುರು, ಜಗದೆಲ್ಲಕ್ಕೆಯೂ ಗುರು ಕಣ ಗುಹೇಶ್ವರ ಅಂತಕ್ಕಂಥ ಸತ್ಯವನ್ನ ನಾವು ನೀವೆಲ್ಲ ಒಪ್ಪಿ ಆ ಬಸವ ಗುರುವಾಣಿ ಹೇಳಿರ್ತಕ್ಕಂಥ ಎಲ್ಲ ನಿಲುವುಗಳನ್ನು ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ನಡೆ ಮತ್ತು ನುಡಿಯಲ್ಲಿ ಸಾಕಾರಗೊಳಿಸ್ತಾ ಅವ್ರು ಬೋಧಿಸ್ತಿರ್ತಕ್ಕಂಥದ್ದು ಅದೊಂದು ಜೀವನ ಮಾರ್ಗ ಅಂತೇಳಿ ಪ್ರಾಯಶಃ ಅತ್ಯಂತ ವಿನಯದ ಸಾಕಾರ ಮೂರ್ತಿಯಾಗಿರ್ತಕ್ಕಂಥ ಈ ಬಸವ ಜಯಂತಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ಹತ್ತು ಕೂಡ ಹನ್ನೊಂದು ಪರ್ಸೆ ಕೂಡ ಗೋವಿಂದ ಅಂತಕ್ಕಂಥ ನಿಟ್ಟಿನಲ್ಲಿ ಶುಷ್ಕವಾದಂಥ ಆಚರಣೆ ಆಗದೆ ಪ್ರಾಯಶಃ ಬದುಕಿಗೆ ಒಂದು ಹೊಸ ಆಯಾಮವನ್ನು ಕೊಡ್ತಕ್ಕಂಥ, ನಾಡನ್ನು ಕಟ್ತಕ್ಕಂಥ ನಿಟ್ಟಿನಲ್ಲಿ, ಒಂದು ಸಮಸಮಾಜವನ್ನ, ನೆಮ್ಮದಿಯ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬಹುದಾದಂಥ ಧೀಶಕ್ತಿಯನ್ನ, ಆತ್ಮಬಲವನ್ನ ಆ ಬಸವಾದಿ ಪ್ರಮುಖರು ಕರುಣಿಸ್ಲಿ ಅಂತಕ್ಕಂಥ ಆಶಯದೊಂದಿಗೆ ನನ್ನ ಮಾತನ್ನ ಇಲ್ಲಿವರೆಗೆ ಈ ಬಸವ ಜಯಂತಿಯ ಶುಭ ದಿನ ಕೇಳದಂತ ನಿಮ್ಮೆಲ್ಲರಿಗೂ ಕೂಡ ಈ ಸಾಮಾಜಿಕ ಜಾಲತಾಣದ ಮುಖೇನ ಒಂದು ಅಭಿನಂದನೆಗಳನ್ನ, ಅಭಿವಂದನೆಗಳನ್ನ ಹೇಳ್ತಾ ಇದನ್ನು ವೀಕ್ಷಣೆ ಮಾಡಿದಂತ ಐಸಿರಿ ಟುಡೇ ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ಆ ಇಡೀ ನಾಡ ಜನತೆಗೆ ಆ ಆ ಬಸವ ಪ್ರೇರಿತವಾದಂಥ ಬದುಕು ಮಾದರಿಯಾಗ್ಲಿ, ಅನುಕರಣೆಯಾಗ್ಲಿ, ಆ ಮುಂದಿನ ಬಾಳು ಒಂದು ವರವಾಗ್ತಕ್ಕಂಥ ಒಂದು ಬಹುದೊಡ್ಡದಾದಂಥ ಆಶೀರ್ವಾದ, ಆ ಒಂದು ಕೃಪೆ ಆ ಬಸವಾದಿ ಪ್ರಮುಖರಿಂದ ನಮಗೆ ದೊರೆಯಲಿ ಅಂತಕ್ಕಂಥ ಮಾತುಗಳೊಂದಿಗೆ ಮತ್ತೊಮ್ಮೆ ಪ್ರಣಾಮಗಳೊಂದಿಗೆ ನನ್ನ ಮಾತಿಗೆ ಇತಿಶ್ರೀ ಆಡ್ತಿದ್ದೇನೆ. ಶರ ಶರಣಾರ್ಥಿ.
Isiri Today, voice of democracy.